Hi guys, welcome back to Chandrakala vlogs. ಇವತ್ತಿನ ದಿನ ನಾನು ನಿಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಕ್ಯಾಪ್ಸಿಕಮ್ ಮತ್ತು ಆಲೂ ಗ್ರೇವಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ಪೂರಿಗೆ, ದೋಸೆಗೆ, ಚಪಾತಿಗೆ ಸಖತ್ ಕಾಂಬಿನೇಷನ್ ಆಗಿರುತ್ತೆ. ರೈಸಿಗೂ ಚೆನ್ನಾಗಿರುತ್ತೆ. ಇದು ತುಂಬ ಮೈಲ್ಡ್ ಆಗಿರುತ್ತೆ, ಅಷ್ಟೇ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ನಾನೀಗ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಈಗ ನಾನು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನಾನಿವಾಗ ಎಣ್ಣೆ ಕಾಯೋವರೆಗೂ ವೆಯ್ಟ್ ಮಾಡ್ತಾಯಿದ್ದೀನಿ. ಈಗ ನಾನು 2 ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. 2 ಕ್ಯಾಪ್ಸಿಕಮ್ ತೊಗೊಂಡು ಈಗ ದೊಡ್ಡ ದೊಡ್ಡ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಈಗ ನಾನು ಕ್ಯಾಪ್ಸಿಕಮ್ ಹಾಕ್ಕೊಂಡೆ. ನಾನು ಹಾಗೆ ಒಂದು ಈರುಳ್ಳಿ ತೊಗೊಂಡು ಈಗ ಹೇಗೆ ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿದ್ನೋ ಅದೇ ಥರ ಸ್ಲೈಸಸ್ ಆಗಿ ನಾನು ಈರುಳ್ಳಿನೂ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಆಲೂಗಡ್ಡೆನೂ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ದೊಡ್ಡ ಆಲೂಗಡ್ಡೆ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಮೂರನ್ನು ಚೆನ್ನಾಗಿ ಈ 2 ಟೇಬಲ್ ಸ್ಪೂನ್ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಒಂಥರ ಈ ಕ್ರಿಸ್ಪಿನೆಸ್ ಬರುತ್ತೆ. ಇದೇನೋ ಗ್ರೇವಿ ಎಲ್ಲ ಮಾಡಿಬಿಟ್ಟು ಗ್ರೇವಿಗೆ ನಾವು ಇದನ್ನು ಹಾಕಿದಾಗ ಆ ಗ್ರೇವಿನಲ್ಲಿ ಒಂಥರ ಕ್ರಿಸ್ಪಿಯಾಗಿ ಸಿಕ್ಕತ್ತೆ, ಒಂಥರ ತುಂಬ ಮಸಾಲ ಸಖತ್ ಚೆನ್ನಾಗಿರುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ ಒಂದ್ಸಲ. ಇದಂತೂ ನಮ್ಮ ಮನೇಲಿ ಯಾವಾಗಲೂ ಪೂರಿ ಅಥವಾ ಚಪಾತಿ ಮಾಡಿದಾಗ ಮಾತ್ರ ಮಸ್ಟ್ ಆ್ಯಂಡ್ should ಇದಿರಲೇಬೇಕು. ಬೇರೆ ಇನ್ನು ಏನಾದರೂ ಒಂದು ಸೈಡಿಗೆ ಪಲ್ಯ ಏನಾದ್ರು ಮಾಡಿಕೊಂಡ್ರು ಇದಂತೂ ಬೇಕೇ ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ನೋಡಿ ನಾನು ಅದಕ್ಕೆ ಇದನ್ನೆಲ್ಲ ಕೇಳ್ತಾಯಿದ್ರು, ನಮ್ಮ ಮನೇಲೆಲ್ಲ ಇಷ್ಟಪಡ್ತಾರಲ್ವ, ಸೊ ಅವರು ಹೇಳ್ತಾಯಿದ್ರು ಇದನ್ನು ಮಾಡಿ ಹಾಕೋದು ಚೆನ್ನಾಗಿ ಇಷ್ಟ ಆಗತ್ತೆ ಜನಗಳಿಗೆ ಅಂತ. ಸೊ ಅದರಿಂದ ನಾನು ಇದನ್ನು ಮಾಡಿದ್ದೀನಿ ನೋಡಿ. ಈಗ ನಾನು ಇದಕ್ಕೆ 2 ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಆ ಈರುಳ್ಳಿನ ಇವಾಗ ನಾನು ಏನು ಇವಾಗ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡೆ ಅದೇ ಪ್ಯಾನ್ಗೆ ಇನ್ನೂ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗೋವರೆಗೂ ಸ್ವಲ್ಪ ನಿಮ್ಮ ಗೋಲ್ಡನ್ ಬ್ರೌನ್ ಬರಲಿ, ಅಲ್ಲಿವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಾನು ಏನಿವಾಗ ಕ್ಯಾಪ್ಸಿಕಮ್ನ ಸ್ಲೈಸಸಾಗಿ ಕಟ್ ಮಾಡ್ಕೊಂಡಿದ್ದೆ, ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಸೈಡ್ನಲ್ಲಿ ಆ ಕಡೆ ಈ ಕಡೆ ಸ್ಲೈಸ್ ಕಟ್ ಮಾಡಿದ ಮೇಲೆ ಸ್ವಲ್ಪ ಮಿಕ್ಕಿರುತ್ತಲ್ಲ, ಸೊ ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ನಾನು ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಅದ್ರ ಜೊತೆಯಲ್ಲೇ ನಾನು ಈಗ ಕ್ಯಾಪ್ಸಿಕಮ್ನು ಸೇರಿಸಿದ್ದೀನಿ ನೋಡಿ. ಕ್ಯಾಪ್ಸಿಕಮ್ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಫ್ರೈ ಮಾಡ್ಕೊಳ್ಳೋ ಸ್ವಲ್ಪ ಅದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಏನೇನು ಮಸಾಲ ಬೇಕು ಅನ್ನೋದನ್ನು ಈಗ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಪೌಡ್ರ್ ಹಾಕ್ತಿದ್ದಂಗೆ ಲೋ ಫ್ಲೇಮ್ ಮಾಡಿಬಿಡಿ. ಧನಿಯದ ಪೌಡ್ರು ಅರ್ಧ ಸ್ಪೂನಷ್ಟು ನಾನು ಧನಿಯಾದ ಪೌಡರ್ನ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಪೌಡರ್ನು ನಾನು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ತುಂಬ ಲೋ ಫ್ಲೇಮ್ನಲ್ಲಿ ಇರಬೇಕು ಇದು, ಯಾಕೆಂದರೆ ನಾವು ಹಾಕಿರುವಂಥ ಮಸಾಲ ಸೀದಬಾರ್ದು. ಸೀದ್ಬಿಟ್ರೆ ಅದು ಟೇಸ್ಟೇ ಹೋಗ್ಬಿಡತ್ತೆ, ಚೆನ್ನಾಗಿರಲ್ಲ. ಸೊ ಅದರಿಂದ ನಾನು ಫುಲ್ ಲೋ ಫ್ಲೇಮ್ ಮಾಡಿ ನಾನು ಈ ಪೌಡರ್ನ ಹಾಕಿ ಮಿಕ್ಸ್ ಕೊಟ್ಟಿದ್ದೀನಿ. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಾನು ಈ ಪೇಸ್ಟ್ನ ನನ್ನ ಮನೆಯಲ್ಲಿ ಫಸ್ಟ್ ಯಾವಾಗಾದರೂ ಫ್ರೀ ಇದ್ದಾಗ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಾನು ಒಂದು ವಾರಕ್ಕಾಗುವಷ್ಟು ಒನ್ ಟೈಮ್ ಮಾಡಿ ಇಟ್ಕೊಳ್ತೀನಿ ಒಂದು ಸಲಿಗೆ. ಇವಾಗ ನೋಡಿ, ನಾನು 3 ಟೊಮ್ಯಾಟೊ ತೊಗೊಂಡು ಚೆನ್ನಾಗಿ ಅದನ್ನು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಈಗ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದು ಮಿಕ್ಸ್ ಆಗಲಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಹಾಕಿ ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಸೇರಿಸಿ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕಿ ನಾನು ರುಬ್ಬಿರ್ತೀನಿ. ಯಾಕೆ ಅಂದರೆ ಉಪ್ಪು ಖಾರ ಎಲ್ಲ ಬಿದ್ದರೆ ಅದು ಬೇಗ ಕೆಡಲ್ಲ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕೊಂಡು ನಾನು ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ. ಅದು ಒಂದು ವಾರದ ತನಕ ಫ್ರೆಶ್ ಆಗಿರುತ್ತೆ. ಈಗ ನಾನೇನು ಟೊಮ್ಯಾಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾಯಿತು. ಇವಾಗ ನಾನು ಕಸೂರಿ ಮೇಥಿ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ರೆಸ್ಟೋರೆಂಟ್ ಸ್ಟೈಲ್ ಯಾವುದೇ ಒಂದು ಡಿಶ್ ಮಾಡಿದರೂ ಅದಕ್ಕೆ ಕಸೂರಿ ಮೇಥಿ ಸೇರಿಸ್ಕೊಂಡಾಗ ಅದರದ್ದು ಏನು ಟೇಸ್ಟ್ ಇರುತ್ತೆ ಅದು ತುಂಬ ಚೆನ್ನಾಗಿ ಆಗತ್ತೆ. ಸೊ ಅದರಿಂದ ನಾನು ಕಸೂರಿ ಮೇಥಿನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಚಿಕನ್ ಮಸಾಲ ಪೌಡರ್ನ ನಾನು ಅರ್ಧ ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಹಾಗೆ ಹಾಕಿದ್ದೀನಿ, ಒಂದು ಅಂದಾಜಲ್ಲಿ ನನಗೆ ಗೊತ್ತಾಗತ್ತೆ ಒಂದು ಅರ್ಧ ಸ್ಪೂನ್ ಎಷ್ಟು ಬರುತ್ತೆ ಅನ್ನೋದು. ಸೊ ಅದರಿಂದ ನಾನು ಹಾಗೆ ಹಾಕಿದ್ದೀನಿ. ನೀವು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಇದೆಲ್ಲ ಈ ಮಸಾಲಗಳು ಜಾಸ್ತಿ ಹಾಕಿದ್ರೆ ಇದ್ರದ್ದು ಗ್ರೇವಿದು ಟೇಸ್ಟ್ ಹೋಗ್ಬಿಡುತ್ತೆ. ಎಲ್ಲ ನಾನು ಎಷ್ಟೆಷ್ಟು ತೋರಿಸಿದ್ದೀನೋ ಅಷ್ಟಕ್ಕೆ ಹಾಕ್ಕೊಳ್ಳಿ, ಈ ಟೇಸ್ಟ್ ತುಂಬ ಚೆನ್ನಾಗಾಗತ್ತೆ. ಈಗ ಇದಿಷ್ಟನ್ನು ಫ್ರೈ ಮಾಡಿಕೊಂಡು ನಾನೇನು ಮಿಕ್ಸಿನಲ್ಲಿ ಎಲ್ಲ ರುಬ್ಬಿದ್ನಲ್ಲ ಟೊಮ್ಯಾಟೊ ಎಲ್ಲ, ಸೊ ಅದನ್ನು ತೊಳೆದ್ಬಿಟ್ಟು ಸ್ವಲ್ಪ ನೀರನ್ನ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಒಂದು 5 ನಿಮಿಷ ನಾನು ಮಸಾಲೆ ಎಲ್ಲ ಚೆನ್ನಾಗಿ ಕುದಿಯೋಕೆ ಬಿಟ್ಟು ಅದು ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಏನು ಫ್ರೈ ಮಾಡ್ಕೊಂಡಿದ್ದೆ ಅದಷ್ಟು ಈಗ ನೋಡಿ ಈಗ ಸೇರಿಸಿದ್ದೀನಿ. ಇದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವಾ, ಸೊ ನಾನು ಫ್ರೈ ಮಾಡಿರೋದಕ್ಕೆ ಇದು ನೀವು ಫ್ರೈ ಮಾಡಿ ಇಟ್ಕೊಂಡಿರ್ತೀರಲ್ಲ, ಕ್ರಂಚಿಯಾಗಿ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ ಇದು. ಈ ಥರ ಫ್ರೈ ಮಾಡಿ ಇಟ್ಕೊಂಡು ಆಮೇಲೆ ಸೇರಿಸೋದ್ರಿಂದ ಇದ್ರ ಟೇಸ್ಟೇ ಬೇರೆ ಥರ ಇರುತ್ತೆ. ನಿಮಗೇನಾದರೂ ಇಲ್ಲಿ ಬೇಕು ಅಂತಂದರೆ ಇಲ್ಲಿ 2 ಸ್ಪೂನು ಫ್ರೆಶ್ ಕ್ರೀಮ್ನ ಆ್ಯಡ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ಫ್ರೆಶ್ ಕ್ರೀಮ್ ಇವಾಗ ನೀವು ಸಡನ್ಲಿ ಥರ ಈಗ ತರಿಸೋದಕ್ಕಾಗಲ್ಲ ಅಂತ ಹೇಳೋರು ನೀವೇನು ಮಾಡ್ಕೋಬೋದು ಅಂದರೆ, ಮನೆಯಲ್ಲೇ ಹಾಲು ನಾವೇನು ನಂದಿನಿ ಹಾಲು ತಂದಿರ್ತೀವಿ ಅದನ್ನೇ ಗಟ್ಟಿಯಾಗಿ ಕಾಯಿಸ್ಕೊಂಡ್ರೆ ಲಾಸ್ಟಲ್ಲಿ ನಾವು ತುಂಬ ಗಟ್ಟಿಯಾಗಿ ಕಾಯಿಸ್ಕೊಂಡ್ರೆ ನೀರು ಹಾಕ್ತೆ ಅದು ಲಾಸ್ಟಲ್ಲಿ ಒಂಥರ ಗಟ್ಟಿ ಪೇಸ್ಟ್ ಥರ ಆಗಿರುತ್ತೆ. ಅದನ್ನು ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ನನಗಿಲ್ಲಿ ಸ್ಕಿಪ್ ಆಗಿದೆ. ನಾನು ಆ ಥರನೇ ಹಾಲು ಕಾಯಿಸಿ ಅಷ್ಟು ಗಟ್ಟಿಯಾಗಿರೋ ಪೇಸ್ಟ್ನ 2 ಸ್ಪೂನ್ನ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಅದು ನಾನು ಇಲ್ಲಿ ತೋರ್ಸೋಕ್ಕಾಗಿಲ್ಲ, ಸ್ಕಿಪ್ ಆಗಿಬಿಟ್ಟಿದೆ. ಸೊ ನಾನಿವಾಗ ನೋಡಿ ಇದೆಲ್ಲ ಮಿಕ್ಸ್ ಮಾಡಿ ಇವಾಗ ಲಾಸ್ಟಲ್ಲಿ ಒಂದು ಚೂರು ನಾಟಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ನೀವು ಆದಷ್ಟು ನಾಟಿ ಇದ್ದರೆ ಯೂಸ್ ಮಾಡಿ. ಇದಕ್ಕೆ ಫಾರಮ್ ಕೊತ್ತಂಬರಿ ಸೊಪ್ಪು ಅಷ್ಟು ಚೆನ್ನಾಗಿರಲ್ಲ. ನೀವು ಯಾವುದೇ ಡಿಶ್ ಮಾಡಿದ್ರೂ ಅಷ್ಟು ಫಾರಮ್ ಕೊತ್ತಂಬರಿ ಸೊಪ್ಪು ಅಷ್ಟು ಚೆನ್ನಾಗಿರಲ್ಲ. ನನಗೆ ಪರ್ಸ್ನಲಿ ಇಷ್ಟನೂ ಆಗಲ್ಲ, ನಾನು ಅದನ್ನು ಯೂಸ್ ಮಾಡೋದಿಲ್ಲ. ಈ ಥರ ಇದ್ದರೆ ಮಾತ್ರ ಯೂಸ್ ಮಾಡಿ, ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ನಾವಿಲ್ಲಿ ಕಸೂರಿ ಮೇಥಿ ಹಾಕಿರೋದ್ರಿಂದ ಅದನ್ನು ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಟ್ರೈ ಮಾಡಿ ನೋಡಿ. Thank you for.